Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
2025 ವರ್ಷ ಭವಿಷ್ಯ ಈ ಸಂಚಿಕೆಯಲ್ಲಿ ನಾನು ವೃಶ್ಚಿಕ ರಾಶಿಯವರ ವರ್ಷ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ jeet media network ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ 2025ರ ವೃಶ್ಚಿಕ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ವೃಶ್ಚಿಕ ರಾಶಿಯವರ ಬಗ್ಗೆ ಒಂದು ಮಾತನ್ನ ಇಲ್ಲಿ ಹೇಳಲೇಬೇಕಾಗತ್ತೆ. ವೃಶ್ಚಿಕ ರಾಶಿಯವರು ಯಾವಾಗ್ಲೂ ದೃಢ ನಿರ್ಧಾರ ತೆಗೆದುಕೊಳ್ತಾರೆ. ನೀವು ಬೇರೆ ರಾಶಿಯವರನ್ನ ಅಲ್ಲಿ ಕೂರಿಸಿ ವೃಶ್ಚಿಕ ರಾಶಿಯವರನ್ನು ಕೂಡ ಕೂರಿಸಿದಾಗ ಅತ್ಯಂತ ದೃಢವಾದಂತಹ ನಿರ್ಧಾರದಿಂದ ಗೆಲ್ಲುವಂತಹ ರಾಶಿ ಇದು. ಬೇರೆ ಈಗ ಎಕ್ಸಾಂಪಲ್, ಬೇರೆಯವರು ಆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹರಿಬರಿ ಮಾಡಬಹುದು, ಆತುರ ಮಾಡಬಹುದು, ಹಾ ತಗೊಂಡ್ಬಿಡೋಣ ಸಡನ್ ಆಗಿ ಡಿಸಿಷನ್. ಇವ್ರು ಹಂಗಲ್ಲ, ಒಂದಲ್ಲ, ಹತ್ತಲ್ಲ, ನೂರಲ್ಲ, ಸಾವಿರಾರು ಬಾರಿ ಅಳೆದು ತೂಗಿ ನಿರ್ಧಾರ ತಗೋತಾರೆ. ಆದರೆ ಒಂದು ಇವರಲ್ಲಿ ಮೆಚ್ಚುವ ಗುಣ ಏನು ಅಂತಂದ್ರೆ, ಒಂದು ಸಲ ನಿರ್ಧಾರ ತಗೊಂಡ್ರೆ ಅದಕ್ಕೆ ಹಿಂದೆ ಸರಿಯುವಂತಹ ಜನರಲ್ಲ. ದೃಢ, ಗಟ್ಟಿ, ಇದನ್ನ ನಾನು ಮಾಡ್ತೀನಿ ಅಂತ ಹೇಳೋದಕ್ಕಿಂತ ಮುಂಚೆ ಹತ್ತಲ್ಲ ಸಾವಿರ ಬಾರಿ ಯೋಚನೆ ಮಾಡಿರ್ತಾರೆ. ಆದರೆ ಒಂದು ಸಲ ಅವರು ಫೀಲ್ಡ್ ಅಲ್ಲಿ ಇಳಿದ್ರೆ ನೀವ್ ಏನ್ ಮಾಡಿದ್ರು ಕುಗ್ಗಲ್ಲ, ಜಗ್ಗಲ್ಲ, ಬಗ್ಗಲ್ಲ, ಅವ್ರು ಹಿಂದೆ ಸರಿಯೋದೇ ಇಲ್ಲ. ಅಷ್ಟು ದೃಢ ನಿರ್ಧಾರ ಇರುತ್ತೆ. ಯಾಕೆ ಅಂದ್ರೆ ವೃಶ್ಚಿಕ ರಾಶಿಯವರು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಸ್ಟ್ರಗ್ಲಿಂಗ್ ಮಾಡಿ ಮೇಲೆ ಬಂದಿರ್ತಾರೆ. ಅದಕ್ಕೆ ಅವರ ಅನುಭವ ಒಂದು ಗಟ್ಟಿಯಾದಂತ ಅನುಭವ ಇರುತ್ತೆ. ಮತ್ತೆ ಈ ವರ್ಷ ನೋಡೋದಾಗ್ಲಿ, ಈ ಒಂದು ಅನುಭವದ ಬೇಸ್ ಮೇಲೆ ವೃಶ್ಚಿಕ ರಾಶಿಯವರಿಗೆ 2024ರಲ್ಲಿ ತುಸು ಹಿನ್ನಡೆಯಾಗಿತ್ತು. ಮಾನಸಿಕ ಸಂಕಟ, ಕಿರಿಕಿರಿ, ಅವಮಾನ, ನೋವು, ವೃತ ಅಪವಾದ ಇವೆಲ್ಲ ಇತ್ತು. ಆದರೆ ಈಗ 2025ರಲ್ಲಿ ಅದ್ಭುತವಾಗಿದೆ. ನೀವು ನಡೆದಿದ್ದೇ ದಾರಿ, ನೀವು ಆಡಿದ್ದೇ ಮಾತು ಎನ್ನುವ ರೀತಿ ಅದ್ಭುತವಾಗಿದೆ. ನೋಡಿ, ಇಲ್ಲಿ ಏನ್ ಸೂಚಿಸ್ತಾ ಇದೆ ಅಂದ್ರೆ, ಶನಿ ಸಂಚಾರದಿಂದ ವೃಶ್ಚಿಕ ರಾಶಿಯವರಿಗೆ ರಾಜಯೋಗ.
ರಾಜಯೋಗ ಬರ್ತಾ ಇದೆ. ಹಾಗೆ ನಿಮಗೆ ಖುಷಿ ಪಡಿ ವೃಶ್ಚಿಕ ರಾಶಿಯವರು, ಈ ವರ್ಷ ಮಾತ್ರ ಬರ್ದಿಟ್ಕೊಳ್ಳಿ. ಸೈಟ್ ನೀವು ತಗೋಬೇಕು ಅಂತ ಹೇಳಿ 2024ರಲ್ಲಿ ತುಂಬಾ ಅಂದ್ರೆ ತುಂಬಾ ಟ್ರೈ ಮಾಡ್ತಾ ಇದ್ರಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರಲಿಲ್ಲ. ಸೈಟು ಮನೆ ಸಿಕ್ಕಾಪಟ್ಟೆ ಸೈಟ್ ನೋಡಕ್ ಹೋಗ್ತಾ ಇದ್ರಿ, ಅಲ್ಲಿ ಯಾವ್ದೋ ಒಂದು ಲಿಟಿಗೇಷನ್ ಇರ್ತಾ ಇತ್ತು, ಇದು ಬೇಡ ಅದು ಬೇಡ. ಆಮೇಲೆ ಅಪಾರ್ಟ್ಮೆಂಟ್ ನೋಡಕ್ ಹೋಗ್ತಾ ಇದ್ರಿ, ಮನೆ ನೋಡಕ್ ಹೋಗ್ತಾ ಇದ್ರಿ, ಯಾವ್ದು ಕೂಡ ಇಷ್ಟ ಆಗ್ತಿರ್ಲಿಲ್ಲ, ಸಕ್ಸಸ್ಸೇ ಆಗ್ತಿರ್ಲಿಲ್ಲ. ಆದ್ರೆ 2025 ಜನವರಿ ತಿಂಗಳಲ್ಲೇ ನಿಮಗೆ ಗುಡ್ ನ್ಯೂಸ್ ಬರುತ್ತೆ. ಒಳ್ಳೆಯ ಭೂಮಿ, ಸೈಟು, ಮನೆ, ವಾಹನ ಎಲ್ಲವನ್ನ ಖರೀದಿ ಮಾಡುವಂತ ಯೋಗ ಶನಿ ಸಂಚಾರ ಕೊಡುತ್ತೆ 2025ರಲ್ಲಿ. ಖುಷಿ ಪಡಿ, ಗುಡ್ ಲಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಿಮಗೆ ಆರೋಗ್ಯದಲ್ಲಿ ನೋಡ್ಲಿಕ್ಕಾಗಿ ಹಾರ್ಮೋನಿಗೆ ಸಂಬಂಧಪಟ್ಟಂತಹ ವಿಟಮಿನ್ಸ್ ಕೊರತೆ ಉಂಟಾಗುತ್ತೆ. ಅಂದರೆ ಹಾರ್ಮೋನಿಗೆ ಸಂಬಂಧಿಸಿದಂತ ತುಸು ಆರೋಗ್ಯ ಸಮಸ್ಯೆ ನಿಮ್ಮನ್ನ ಡಿಸ್ಟರ್ಬ್ ಮಾಡುತ್ತೆ. ಅದಕ್ಕೆ ಸೂಕ್ತವಾದಂತ ವೈದ್ಯಕೀಯ ಚಿಕಿತ್ಸೆ ಪಡಿಲೇಬೇಕು. ಈದ ಬೇಡ ಬಿಡು, ನಾಳೆ ನೋಡಿದ್ರಾಯ್ತು ಯಾಕೆ ಎನ್ನುವ ನೆಗ್ಲೆಕ್ಟ್ ಬೇಡ. ನಿಮಗೇನಾದ್ರೂ ಆರೋಗ್ಯದಲ್ಲಿ ವೇರಿಯೇಷನ್ ಆದ್ರೆ ತಕ್ಷಣ ಡಾಕ್ಟರ್ನ ಕಾಣಬೇಕು. ಅದೇ ರೀತಿ ಈ ವರ್ಷ ಸೊಂಟದ ನೋವು, ಹಾಗೆ ಮಾನಸಿಕ ಒತ್ತಡ, BP ಸಮಸ್ಯೆ ಕಾಡುತ್ತೆ. ಡೆಫಿನೆಟ್ಲಿ ಕಾಡ್ಲೇಬೇಕು, ಯಾಕೆಂದ್ರೆ ಗ್ರಹದ ಒಂದು ಸಂಚಾರಗಳು ಪರಿವರ್ತನೆಯಿಂದ ಅದಾಗೆ ಆಗತ್ತೆ. ಆದರೆ ಅದು ತಾತ್ಕಾಲಿಕ, ನೀವು ಅದನ್ನ ತಕ್ಷಣ ನೀವು ವೈದ್ಯರನ್ನ ಕಂಡು ಬಗೆಹರಿಸ್ಕೋಬೇಕು, ಗುಣ ಮಾಡ್ಕೋಬೇಕು. ಇನ್ನು ಶಿಕ್ಷಣದ ವಿಚಾರದಲ್ಲಿ ನೋಡ್ಲಿಕ್ಕಾಗಿ ನಿಮಗೆ 10th ಇರಬಹುದು, PUC ಇರಬಹುದು, ಗ್ರಾಜುಯೇಷನ್ ಇರಬಹುದು. ನೀವು ಅದೇ ರೀತಿ PG ಕೋರ್ಸ್ಗಳನ್ನ ಮಾಡ್ತಾ ಇದ್ರೆ, ಫಾರಿನ್ ನಲ್ಲಿ ನೀವು ಹೆಚ್ಚಿನ ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ರೆ ಅದ್ಭುತವಾಗಿದೆ. ಹಿಂದೆ ತಿರುಗಿ ನೋಡಬೇಡಿ. ಈ ವರ್ಷ ಮಾತ್ರ ಶನಿ ನಿಮಗೆ ಅದ್ಭುತ ಬಲ ಕೊಡ್ತಾನೆ. ನೋಡಿ, ಶನಿಯ ಒಂದು ವಿಶೇಷ ಗುಣ ಅಂದ್ರೆ ಮಂದತ್ವ. ನಿಮಗೆ ಕೂತಲ್ಲೇ ಅಂದ್ರೆ ಲೇಸಿನೆಸ್ ಅಂತ ತಂದು ಬಿಡುವಂಥದ್ದು. ನಾಳೆ ಮಾಡಿದ್ರಾಯ್ತು, ನೋಡಿದ್ರಾಯ್ತು, ಆಮೇಲೆ ಸ್ಟಡಿ ಮಾಡೋಣ, ಈ ತರದ ಗುಣಗಳನ್ನು ಕೊಡುತ್ತೆ. ಆದ್ರೆ ಈ ವರ್ಷ ಅದು ಶನಿ ನಿಮಗೆ ಪವರ್ ಆಗಿ ಬಂದಿರೋದ್ರಿಂದ, ಬಲವಾಗಿ ಬಂದಿರೋದ್ರಿಂದ ನೀವು ಧೈರ್ಯವಾಗಿ ಮುನ್ನುಗ್ತೀರಾ. ಇನ್ನ ವ್ಯಾಪಾರದಲ್ಲಿ ನೋಡ್ಲಿಕ್ಕಾಗಿ ನಿಮಗೆ ಮೊದಲು 6 ತಿಂಗಳು ಏನಿದೆ ಅಷ್ಟರಲ್ಲೇ ಲಾಭ ಮಾಡ್ಕೋಬೇಕು ಅಂತ ಸೂಚಿಸುತ್ತೆ. ಯಾಕೆಂದ್ರೆ ಗುರುವಿನ ಸ್ಥಾನ ಪಲ್ಲಟ ಆಗುತ್ತೆ ಮೇಗೆ. ಹಾಗಾಗಿ ನಿಮಗೆ January, February, March, April, May 5 ತಿಂಗಳು ಮಾತ್ರ ನೀವು ಡಬಲ್ ಕಷ್ಟಪಟ್ಟು ಕೆಲಸ ಮಾಡ್ಬೇಕು. ಆ ಮೇ ಯಾವಾಗ 31ಕ್ಕೆ ಈ ಗುರು ಸ್ಥಾನ ಪಲ್ಲಟ ಮಾಡ್ತಾನೆ, ಅಲ್ಲಿಗೆ ನಿಮಗೆ ಲಾಭಾಧಿಪತಿ ಲಾಭ ಸ್ಥಾನದಿಂದ ವಿಮುಖ ಆಗೋದ್ರಿಂದ ನಿಮಗೆ ಅಷ್ಟಕ್ಕಷ್ಟೇ. ಅಂದರೆ 6ಕ್ಕೆ ಏರೋದಿಲ್ಲ, 3ಕ್ಕೆ ಇಳಿಯೋದಿಲ್ಲ, ಆ ಪರಿಸ್ಥಿತಿ ತಂದಿಡ್ತಾನೆ. ಹಾಗಾಗಿ ಬರ್ದಿಟ್ಕೊಳ್ಳಿ, ಈಗಲೇ ಜಾಗೃತರಾಗಿ. ನೀವು ವೃಶ್ಚಿಕ ರಾಶಿಯವರು ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ನೀವು ಜನವರಿ 1ನೇ ತಾರೀಕಿನಿಂದ ಮೇ ತಿಂಗಳು ಮುಗಿಯೋದ್ರೊಳಗಡೆ ನೀವು ಸಾಕಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡಿಟ್ಕೊಂಡ್ರೆ ತದನಂತರ ಜೂನ್ ನಿಂದ ಡಿಸೆಂಬರ್ ವರೆಗೂ ಕೂಡ ನೀವು ಹೆಚ್ಚಿನ ಒಂದು ಹಣವನ್ನ ಸಂಚಯ ಮಾಡಬಹುದು, ಉಳಿಸಿ ದ್ವಿಗುಣ ಮಾಡ್ಕೋಬಹುದು. ಅದನ್ನ ಸೇವಿಂಗಿಗೆ ಬಾಂಡ್ಸ್ ಆಗ್ಲಿ, ಅದೇ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮತ್ತೊಂದು ಏನೋ ನೀವು ಪ್ಲಾನ್ ಮಾಡ್ಕೋಬಹುದು. ಇನ್ನ ನೀವು ಇನ್ನೂ ಒಂದೇನಂತ ತೋರಿಸುತ್ತೆ ಇಲ್ಲಿ ಅಂತಂದ್ರೆ, ವೃಶ್ಚಿಕ ರಾಶಿಯವರಿಗೆ ರಾಹು ಮತ್ತು ಕೇತುವಿನ ಸ್ಥಾನ ಪಲ್ಲಟ, ರಾಹು ಕೇತುವಿನ ಸ್ಥಾನ ಪಲ್ಲಟ ವಿಶೇಷವಾಗಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನೀವು ಏನಾದ್ರೂ ಹೊಸ ವೆಂಚರ್ಗೆ ಕೈ ಹಾಕ್ತಾ ಇದ್ರೆ ಹಿರಿಯರ ಗುರುಗಳ ಮಾರ್ಗದರ್ಶನ ಪಡಿಬೇಕು. ಇದನ್ನ ನಾನು ಮಾಡ್ತಾ ಇದ್ದೀನಿ, ಮಾಡ್ಬೇಕೋ ಬೇಡವೋ ಅಂತ ಕೇಳ್ಬಿಟ್ಟು ಡಿಸಿಷನ್ ತಗೊಳ್ಳಿ. ಒಬ್ಬರೇ ಖುದ್ದಾಗಿ ನಿರ್ಧಾರ ತಗೊಳ್ಳೋದು ಕೈ ಸುಟ್ಕೊಳ್ಳೋ ಅಂತ ಕೆಲಸ ಆಗತ್ತೆ. ಇನ್ನ ವೃತ್ತಿಯವರಿಗೆ, ವ್ಯಾಪಾರದವ್ರಿಗೆ ಇನ್ಕ್ರಿಮೆಂಟ್ ಇದೆ, ತುಂಬಾ ಒಳ್ಳೇದಿದೆ, ನೀವು ಹಿಂದೆ ತಿರುಗಿ ನೋಡೋದ್ ಬೇಡ. ಹಣಕಾಸು ಕೂಡ ಚೆನ್ನಾಗಿರುತ್ತೆ, ಬಟ್ ಮೇವರೆಗೂ ಚೆನ್ನಾಗಿದೆ, ತದನಂತರ ನೀವು ಪ್ಲಾನ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಈಗ ವೈವಾಹಿಕ ಜೀವನಗಳನ್ನ ನೋಡೋದಿದ್ರು ಕೂಡ ವೈಮನಸ್ಸುಗಳು, ಜಗಳ, ತಾಪ ಬಂದೇ ಬರುತ್ತೆ ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ. ಅದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡು. ಇದರಲ್ಲಿ ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ, ಗಂಡ ಹೆಂಡತಿ ಇಬ್ರು ಕೂಡ ವಾದ ವಿವಾದ ಮಾಡಿದ್ರೆ ಜಗಳ ಬಗೆಹರಿಯಲ್ಲ, ಒಬ್ರು ಸೋತು ನಡಿಬೇಕು, ಸೋಲೋದ್ರಲ್ಲಿ ತಪ್ಪಿಲ್ಲ, ಸಂಸಾರ ನಮ್ಮ ಜೀವನ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ವರ್ಷ ಜಾಸ್ತಿ ವೈವಾಹಿಕ ಜೀವನದಲ್ಲಿ ಪೇಷನ್ಸ್ ಅನ್ನ ತಗೊಳ್ಳೋದನ್ನ ನಾವು ರೂಢಿ ಮಾಡ್ಕೋಬೇಕು. ಇನ್ನ ಪರಿಹಾರದ ರೂಪಕ್ಕಾಗಿ ಬಂದ್ರೆ ವೃಶ್ಚಿಕ ರಾಶಿಯವರಿಗೆ ನಂಬರ್ 9, ನಂಬರ್ 9 ಭಯಂಕರ ಬಲ ಕೊಡುತ್ತೆ ನೋಡಿ. ಇದನ್ನ ಈ ವರ್ಷ ಕೂಡಿಸಿದ್ರೆ 2025, 2025, 2245 9 ಬರುತ್ತೆ. 9 ಮಂಗಳನ ಬಲ ಇರುತ್ತೆ, ಧೈರ್ಯವಾಗಿ ಮುನ್ನುಗ್ಗಿ. 9 ಅಂತ ಬಂದಾಗ 18, 1 8 9 ಬರುತ್ತೆ. 9 27 2 7 9 ಬರುತ್ತೆ. ಧೈರ್ಯವಾಗಿ ಮಾಡಿ, ಆ ಡೇಟಲ್ಲಿ ಕೆಲಸ ಸಕ್ಸಸ್ ಸಿಗುತ್ತೆ. ಅದೇ ರೀತಿ ನೀವು 4 ಮತ್ತು 5 ಈ ಎರಡು ನಂಬರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀನಿ. ವೃಶ್ಚಿಕ ರಾಶಿಯವರು ಈ ವರ್ಷ ಮದ್ಯಪಾನ ಮಾಡೋದ್ರಿಂದ ದೂರ ಇರಬೇಕು ಅಂತ ಬರುತ್ತೆ ಹೇಳಲಾಗಿದೆ. ಯಾಕೆ? ಇದಕ್ಕೆ ಲಾಜಿಕ್ ಹೇಳ್ತೀನಿ ನಾನು. ಒಂದು, ಈ ಡ್ರಿಂಕ್ಸ್ ಅನ್ನೋ ಹ್ಯಾಬಿಟ್ ಏನಿದೆ ಇದು ಶನಿಯ ಕೋಪಕ್ಕೆ ಕಾರಣ ಆಗುತ್ತೆ. ಶನಿ ನಿಮಗೆ ಪವರ್ಫುಲ್ ಆಗಿ ಈ ವರ್ಷ ನಿಂತಿರುವಂತದ್ದು. ಶನಿಗೆ ಯಾವ್ದು ಆಗಿ ಬರೋದಿಲ್ವೋ ಆ ಕೆಲಸವನ್ನ ಮಾಡಿದ್ರೆ ಶನಿ ಯಾಕೆ ನಿಮ್ಮ ಮೇಲೆ ಕೋಪಗೊಳ್ಳೋದಿಲ್ಲ ಹೇಳಿ? ಹಾಗಾಗಿ ಅದನ್ನ ಅವಾಯ್ಡ್ ಮಾಡಿದ್ರೆ 2025ರಲ್ಲಿ ಅದ್ಭುತವಾದಂತ ಪ್ರಗತಿಯನ್ನ ನೀವು ವೃಶ್ಚಿಕ ರಾಶಿಯವರು ಗಳಿಸಬಹುದಂತ ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ. ಇನ್ನು ನಿಮಗೆ ಯಾವ ದಿನ ಶುಭ ಯಾವ ದಿನ ಅಶುಭ ಅನ್ನೋದನ್ನ ನೋಡ್ಲಿಕ್ಕಾಗಿ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾಗಿ ಮಂಗಳವಾರ ಮತ್ತು ರವಿವಾರ ಶುಭ ಇರುತ್ತೆ, ಲಕ್ಕಿ ಇರುತ್ತೆ. ಇನ್ನ ನೀವು ಮನೆಯಿಂದ ಹೊರಡಬೇಕಾದ್ರೆ ಓಂ ಹನುಮಂತೇ ನಮಃ ಅಥವಾ ಜೈ ಹನುಮಾನ್ ಜೈ ಬಜರಂಗ ಬಲಿ ಕಿ ಜೈ ಅನ್ನುವ ಮಂತ್ರವನ್ನ 108 ಬಾರಿ ಪಠಣೆ ಮಾಡಿ ಹೊರಡೋದ್ರಿಂದ ನಿಮಗೆ ಆಂಜನೇಯನ ಕೃಪೆ ಇರುತ್ತೆ, ಅದ್ಭುತವಾದಂತ ಜಯ ಸಿಗುತ್ತೆ.
ಅಷ್ಟೇ ಅಲ್ಲ, ಮಂಗಳವಾರ ಶನಿವಾರ ತಪ್ಪದೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಸಿಂಧೂರ ಪುಡಿಯನ್ನ ಕೊಡಿ. ಆ ಸಿಂಧೂರವನ್ನ ಆಂಜನೇಯನ ಎಡಗಾಲಿಗೆ ಹಚ್ಚಿಬಿಟ್ಟು ಅದರಿಂದ ಸ್ವಲ್ಪ ವಾಪಸ್ ತಗೊಂಡು ಹಣೆಗೆ ತಿಲಕದ ರೂಪದಲ್ಲಿ ಇಟ್ಕೊಳ್ಳಿ. ಮತ್ತು ಆ ಸಿಂಧೂರದ ಪುಡಿಯನ್ನ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡು ಮನೆಯಲ್ಲಿ ಎಲ್ರಿಗೂ ಹಚ್ಕೊಳ್ಳೋದಕ್ಕೆ ಕೊಡಿ, ಎಲ್ಲರಿಗೂ ಒಳ್ಳೇದಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ವಿಶೇಷವಾಗಿ ಮಂಗಳ ಸ್ವಾಮಿ ಇರೋದ್ರಿಂದ ಮಂಗಳನಿಗೆ ಸಂಬಂಧಪಟ್ಟಂತ ಆರಾಧನೆಗಳನ್ನ ಮಾಡಿ. ನಮ್ಮ JEETH MEDIA NETWORK ಅಲ್ಲಿ ದಾರಿದೀಪ live ಅಲ್ಲಿ ನಾನು ಪ್ರತಿದಿನ ಸಂಜೆ ಬರ್ತಿರ್ತೀನಿ, ಪಾಡ್ಕಾಸ್ಟ್ ಮಾಡ್ತಾ ಇರ್ತೀನಿ. ಅದರಲ್ಲಿ ಮಂಗಳನಿಗೆ 2025ಕ್ಕೆ ಯಾವ ಆರಾಧನೆ ಮಾಡ್ಕೋಬೇಕು, ಯಾವ ರೆಮಿಡಿ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾ ಇರ್ತೀನಿ. ಮರೀದೇನೆ ನೀವು ಆ ಒಂದು ಫಾಲೋ ಮಾಡಿ, ಎಲ್ಲ ರೆಮಿಡೀಸ್ ಅನ್ನ ಫಾಲೋ ಮಾಡಿ. ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಕೆಂಪು ಬಟ್ಟೆಯನ್ನ ಧರಿಸೋದಕ್ಕೆ ಮರಿಬೇಡಿ, ಒಳ್ಳೇದಾಗತ್ತೆ, ಅದ್ಭುತವಾದಂತ ಫಲ ಕೊಡುತ್ತೆ. ವೀಕ್ಷಕರೇ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ಭವಿಷ್ಯವನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಪ್ರೀತಿಯ sudhindra deshpande ಗುರುಜಿ. ಮತ್ತೆ ನಿಮ್ಮೆಲ್ಲರ ಪರವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.